ಭಕ್ತರ ಕಲ್ಪತರು ಮಹಾ ತಪಸ್ವಿ ಶ್ರೀ ಅಯ್ಯಪ್ಪ ತಾತನವರ ಜಾತ್ರಾ ಮಹೋತ್ಸವ ಅಂಗವಾಗಿ ಜರುಗಿದ ಅದ್ದೂರಿ ಮಹಾರಥೋತ್ಸವ. ಸುಕ್ಷೇತ್ರ ಹೀರಾ ಶ್ರೀ ಸಿದ್ದರಾಮೇಶ್ವರ ಮಠದ ಗುರು ಶ್ರೀ ಅಯ್ಯಪ್ಪ ತಾತನವರ ಮಹಾ ಜಾತ್ರೆಗೆ ಹರಿದು ಬಂದ ಭಕ್ತ ಸಾಗರ. ಲಕ್ಷಾಂತರ ಭಕ್ತರ ಜಯಘೋಷದೊಂದಿಗೆ ಶ್ರೀ ನರಸಣ್ಣ ತಾತನವರ ಸಮ್ಮುಖದಲ್ಲಿ ಸಾಗಿದ ವೈಭವದ ಮಹಾರಥೋತ್ಸವ. ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಅಯ್ಯಪ್ಪ ತಾತನವರ ಕತ್ರು ಗದ್ದುಗೆಗೆ ಭಕ್ತರಿಂದ ವಿಶೇಷ ಪೂಜೆ. ಸಿರಾವರ ತಾಲೂಕಿನ ಸುಕ್ಷೇತ್ರ ಹೀರಾ ಶ್ರೀ ಸಿದ್ದರಾಮೇಶ್ವರ ಮಠದ ಗುರುಗಳಾದ ಮಹಾಮಹಿಮ ಭಕ್ತರ ಕಾಮಧೇನು ಮಹಾ ತಪಸ್ವಿ ಶ್ರೀ ಅಯ್ಯಪ್ಪ ತಾತನವರ ಅದ್ದೂರಿ ಮಹಾರಥೋತ್ಸವ ಪಂಚಮಿ ಮಂಗಳವಾರ ಶುಭ ಸಂಜೆಯಲ್ಲಿ ಲಕ್ಷಾಂತರ ಭಕ್ತ ಸಮೂಹದೊಂದಿಗೆ ಶ್ರೀ ಅಯ್ಯಪ್ಪ ತಾತನವರ ಕರ್ತೃಗದ್ದುಗೆಯಿಂದ ಮಹಾಮಂಗಳಾರತಿಯೊಂದಿಗೆ ಶ್ರೀ ನರಸಣ್ಣ ತಾತನವರ ಸಮ್ಮುಖದಲ್ಲಿ ಮಹಾರಥೋತ್ಸವವು ಡೊಳ್ಳು ವಿವಿಧ ವಾದ್ಯ ಮೇಳದೊಂದಿಗೆ ವೈಭವಪೂರ್ಣವಾಗಿ ವಿಜೃಂಭಣೆಯಿಂದ ಜರುಗಿತು. ಜಾತ್ರಾ ಮಹಾರಥೋತ್ಸವ ಅಂಗವಾಗಿ ಶ್ರೀ ಸಿದ್ದರಾಮೇಶ್ವರ ಮಠದಿಂದ ಪಲ್ಲಕ್ಕಿಯಲ್ಲಿ ಶ್ರೀ ಸಿದ್ದರಾಮೇಶ್ವರ ಮೂರ್ತಿ ಮೆರವಣಿಗೆಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ನರಸಣ್ಣ ತಾತನವರ ಸಮ್ಮುಖದಲ್ಲಿ ಜರುಗಿತು. ಭಕ್ತಗಣವು ಮಹಾರಥೋತ್ಸವದ ವೈಭವವನ್ನ ಕಣ್ತುಂಬಿಕೊಂಡು ಪುನೀತರಾದರು. ಭಕ್ತರ ಇಷ್ಟಾರ್ಥ ಸಿದ್ಧಿ ಮಹಾಮಹಿಮ ಮಹಾ ತಪಸ್ವಿ ಶ್ರೀ ಅಯ್ಯಪ್ಪ ತಾತನವರ ಕರ್ತೃಗದ್ದುಗೆಯ ದರ್ಶನ ಪಡೆದು ಭಕ್ತರು ತಾತನವರ ಕೃಪೆಗೆ ಪಾತ್ರರಾದರು.
ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ವಿವಿಧ ಧಾರ್ಮಿಕ ಕೈಕಾರ್ಯಗಳಾದ ಶ್ರೀ ಸಿದ್ದರಾಮೇಶ್ವರನಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಹಾಗೂ ಮಹಾ ತಪಸ್ವಿ ಶ್ರೀ ಅಯ್ಯಪ್ಪ ತಾತನವರ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ ಹಾಗೂ ಮಹಾರಥದ ಕಳಸಾರೋಹಣ, ನಂತರ ಸರ್ವ ಭಕ್ತರಿಗೆ ನಗರಾಧನೆ, ಮಹಾಪ್ರಸಾದ ಜರುಗಿತು.
ಈ ಜಾತ್ರೆ ಸುಮಾರು ಒಂದು ನೂರ ಐವತ್ತು ವರ್ಷಕ್ಕೆ ಅಧಿಕವಾಗಿರ್ತಕ್ಕಂತಹ ಜಾತ್ರೆ, ಭಾಳ ಪುರಾತನವಾದ ಮಠ. ಈ ವರ್ಷ ಜಾತ್ರೆ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ, ಇಂದು ಅಯ್ಯಪ್ಪ ಮಹಾಮಹಿಮಶಾಲಿಗಳಾದಂಥ ಅಯ್ಯಪ್ಪ ತಾತನವರ ಜಾತ್ರಾ ಮಹಾರಥೋತ್ಸವ ಆಯಿತು. ಇದಕ್ಕೂ ನಿನ್ನೆಯ ದಿನ ಮಠದಲ್ಲಿ ಸಾಮೂಹಿಕ ವಿವಾಹ ಆದವು. ಮತ್ತು ಮುತ್ತೈದೆ ಸುಮಂಗಲಿಯರಿಂದ ಸಾಯಂಕಾಲ ರಥೋತ್ಸವ ಆಯಿತು. ಅದಾದ ನಂತರ ಇವತ್ತು ಬೆಳಗ್ಗೆ ಶುಭ ಶುಭ ಕಾಲದಲ್ಲಿ ಸಿದ್ದರಾಮೇಶ್ವರನಿಗೆ ಮತ್ತು ಅಯ್ಯಪ್ಪ ತಾತನವರ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ ಮತ್ತು ಬಿಲ್ವಾರ್ಚನೆ ಕೂಡ ಮಾಡಲಾಯ್ತು. ಅದಾದ ನಂತರ ಕಳಸಕ್ಕೆ ತೇರಿಗೆ ಕಳಸಾರೋಹಣ ಮಾಡಿದ್ವಿ. ಅದಾದ ನಂತರ ಭಕ್ತಾದಿಗಳ ಹರಕೆಗಳು, ಜವಳ, ಗಂಡಾರತಿ ಮುಂತಾದಂಥ ಹರಕೆಗಳು, ದೀಡ್ ನಮಸ್ಕಾರ ಅವರೆಲ್ಲ ಕಾರ್ಯಕ್ರಮಗಳು ಮುಗಿದು ಈಗ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಮ ರಥೋತ್ಸವ ಜರುಗಿತು. ಭಕ್ತಾದಿಗಳ ಸಮ್ಮುಖದಲ್ಲಿ ಶರಣರ ಸಾನ್ನಿಧ್ಯದಲ್ಲಿ ರಥೋತ್ಸವ ಜರುಗಿತು.
ಮಠದಲ್ಲಿ ಏನಾದರೂ ಕಾರ್ಯಕ್ರಮಗಳು ಎಷ್ಟು ದಿನಗಳಿಂದ ಕಾರ್ಯಕ್ರಮ ನಡೀತದೆ?
ಈ ಈ ಜಾತ್ರೆ ನಿನ್ನೆಯ ದಿನ ಪ್ರಾರಂಭಗೊಂಡು ಸುಮಾರು ಎಂಟು ಎಂಟನೇ ತಾರೀಕುವರೆಗೂ, ಮಾರ್ಚ್ ಎಂಟರವರೆಗೂ ಕಾರ್ಯಕ್ರಮಗಳಿದ್ದಾವೆ. ನಾಳೆಯ ದಿನ ಎರಡನೇ ವರ್ಷದ ಎತ್ತಿನ ಜಾತ್ರೆ ಪ್ರಾರಂಭ ಆಗುತ್ತೆ. ಮತ್ತು ನಾಡಿದ್ದು ಅಂದರೆ ಗುರುವಾರ ದಿನ ಕಡುಬಿನ ಕಾಳಗಿರುತ್ತೆ. ಅದರ ಅಂಗವಾಗಿ ಈ ಜಾತ್ರಾ ಅಂಗವಾಗಿಯೇ ಭಕ್ತಾದಿಗಳು ನಮ್ಮ ಗ್ರಾಮದ ಎಲ್ಲ ಮುಖಂಡರು ಹಿರಿಯರು ಸೇರಿ ತಿರುಗಾಲಿ ಅಂದರೆ ಗಿರಿಕಿ ಬಂಡಿ ರೈತರ ಒಂದು ಅಪೇಕ್ಷೆ ಮೇರೆಗೆ ರೈತರ ಒಂದು ಖುಷಿಗಾಗಿ ತಿರುಗಾಲಿ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದಾರೆ. ಅದಾದ ನಂತರ ಕಡುಬಿನ ಕಾಳಗ ಅವು ಅಂದು ಸಹ ಮುತ್ತೈದೆ ಸುಮಂಗಲಿಯರಿಂದನೇ ರಥೋತ್ಸವ ಆಗುತ್ತೆ. ಅದು ಮತ್ತು ಶನಿವಾರದ ದಿನ ಕಳಸ ತೇರನ್ನ ಕಳಸ ಇಳಿಸೋದ್ರ ಮುಖಾಂತರ ಜಾತ್ರೆ ಮುಕ್ತಾಯವಾಗುತ್ತೆ.
ತಾತನವ್ರ ಬಗ್ಗೆ ಒಂಚೂರು ಮಾಹಿತಿ.
ಈಗಿರ್ತಕ್ಕಂಥ ಪೀಠಾಧೀಶರು ಐದನೇ ಪೀಠಾಧೀಶರು, ಈ ಮಠಕ್ಕೆ ಐದನೇ ಪೀಠಾಧೀಶರು. ಅವ್ರ ತಂದೆ ನರಸಣ್ಣ ತಾತನವರು, ತಾಯಿ ಕಮಲಾಕ್ಷಮ್ಮನವರು.
ಈ ಯಾವ ದಿನದಲ್ಲಿ ನಡೀತದೆ ಪ್ರತಿ ವರ್ಷ?
ಪ್ರತಿ ವರ್ಷದ ಪದ್ಧತಿ ಏನಂತಂದರೆ ಫಾಲ್ಗುಣ ಶುದ್ಧ ಪಂಚಮಿ ದಿನದಂದೇ ಜಾತ್ರೆ ಆಗತ್ತೆ ರೀ. ಅಂಬಾರಿ ಉತ್ಸವ ಮಾಡಿಸಿರುವಂಥದ್ದು ದಸರಾ ಸಮಯದಲ್ಲಿ.
ಪ್ರತಿ ವರ್ಷ ನಡೀತದ
ಈಗ ಎರಡು ವರ್ಷ ಆಗಿದೆ ಮತ್ತು ಮೂರನೇ ವರ್ಷಕ್ಕೂ ದಾಪುಗಾಲು ಇಟ್ಟಿದೆ. ನೋಡೋಣ ಭಕ್ತಾದಿಗಳ ಆ ತಾಯಿ ಶಕ್ತಿ ಹೆಂಗೆ ಕೊಡ್ತಾಳಂತ ಅನ್ನೋದ್ರ ಮೇಲೆ. ಈ ವರ್ಷ ಅಂತ ಈ ಜಾತ್ರೆ ಅಂತೂ ಅಯ್ಯಪ್ಪ ತಾತನವ್ರ ಜಾತ್ರೆ ಅಂತ ಸುಮಾರು ನೂರೈವತ್ತು ವರ್ಷಕ್ಕೂ ಅಧಿಕವಾಗಿರ್ತಕ್ಕಂಥದ್ದು.
ನಿಮ್ಮೂರು?
ನಮ್ಮ ಹೆಸರು ವಿಶಾಲಾಕ್ಷಿ ಅಂತ.
ಹಾಂ, ಎಲ್ಲಿಂದ?
ನಾವು ಕೆ ಗುಡ್ದಿನ್ನಿ. ನಾವು
ಏನು ವಿಶೇಷ?
ಇಲ್ಲಿ ಬರಲಿಕ್ಕೆ ಮಠಕ್ಕೆ?
ಇಲ್ಲಿ ಬರಲಿಕ್ಕೆ ನಂದು ಜೀವನನೇ ಒಂದು ವಿಶೇಷ.
ಹಾಂ ಹಾಂ.
ಭಾಳಷ್ಟು ಸಂಕಟದಾಗ ಇದ್ದೆ ನಾನು, ಭಾಳ ಕಷ್ಟ ಅನ್ಭವ್ಸೀನಿ ತಾತ. ಅದಕ್ಕೆ ನಾವು ಅಯ್ಯಪ್ಪನವ್ರ ತಾತನಲ್ಲಿ ಬಂದಮೇಲೆ ನನಗೆ ಗಂಡು ಮಗು ಸಂತಾನ ಇದ್ದಿಲ್ಲ ನಮ್ಮ ಮನೆ ತನಕ, ಎರಡು ಗಂಡು ಮಕ್ಕಳಾದರು. ಆಮೇಲೆ ಆರಾಮಾದ್ನೆ ನಾನು.
ಎಷ್ಟು ವರ್ಷದಿಂದ ಬಂದಿದ್ದೀರಿ ನೀವು ಇಲ್ಲಿ?
ನಾವು ಈಗ ನನ್ನ ಮಗ ಆರು ವರ್ಷದ ಅದಾನ ರೀ.
ಆರು ವರ್ಷದ.
ಹ್ಞೂ ನಾನು ನಡ್ಕನಕ್ಕೆ ಇಲ್ಲಿ ಹತ್ತು ವರ್ಷಕ್ಕೆ ನನ್ನ ಮಗಳದಲ್ರಿ, ನನ್ನ ಮಗಳು ಇನ್ನೂ ಹುಟ್ಟಿದ್ದಿಲ್ಲ, ಆವಾಗ್ಲಿದ್ದ ನಡ್ಕಕತ್ತ.
ನಿಮ್ಗೆ ಯಾರಾದರೂ ಇಲ್ಲಿ ಹೇಳಿದ್ರ
ಹನ್ನೊಂದು ಹನ್ನೆರಡು ವರ್ಷ ಆಯ್ತು ನಾನು ನಡ್ಕಕ್ಕೆ. ಹ್ಞೂ
ಇಲ್ಲಿ ಈ ಥರ ಪ ಅಜ್ಜವ್ರ ಪವಾಡ ಇದೆ ಅಂತೇಳಿ ನಿಮ್ಗೆ ಯಾರಾದರೂ ಹೇಳಿದ್ರ? ನಿಮಗೆ ನೀವೇ ಹಂಗೆ?
ಪವಾಡ ಇದೆ ಅಂತ, ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಇದೇ ಊರಲ್ಲ, ಅವರು ತಂದು ಹಾಕಿದ್ದು ನನ್ನ ಮಠಕ್ಕೆ. ಹ್ಞೂ ಹಾಂ ನಾವೆಲ್ಲ ಇದೆಲ್ಲ ತಿಳ್ಕೊಂಡ್ ಮನುಷ್ಯಳು ಆರಾಮಾಗಿ ನನ್ನ ಮಕ್ಕಳನ್ನು ಆರಾಮದಾರ ಈಗ.
ಅದಾದಮೇಲೆ ನೀವೆಲ್ಲ
ಹ್ಞೂ ಹ್ಞೂ ಎಲ್ಲರೂ ಆರೋಗ್ಯವಾಗಿದ್ದು.
ಈಗೆಲ್ಲರೂ ಆರೋಗ್ಯವಾಗಿ ಪ್ರತಿ ವರ್ಷ ಬರ್ತೀರಾ ನೀವು ಜಾತ್ರೆ?
ಪ್ರತಿ ವರ್ಷ ಬರ್ತೀವಿ ರೀ ಜಾತ್ರೆಗೆ, ದಸ್ರಿಗೆ ಎರಡು ಸರ್ತಿ.
ಬಂದು ಸೇವೆ ಮಾಡ್ತೀರಿ?
ಹ್ಞೂ ಹಾಂ ರೀ. ಹ್ಞೂ.
ಸರಿ.
ವಿಶೇಷ ಏನಿಲ್ಲ ರೀ, ನಮಗೊಂದು ಎಂಟು ವರ್ಷದಿಂದ ಮಕ್ಳು ಇದ್ದಿಲ್ಲ ರೀ.
ಅಲ್ಲೇ ಹಾಂ.
ಅಪ್ಪನವ್ರು ಕೇಳಿದ ಮ್ಯಾಕ ಆಗ್ಯಾವ ರೀ. ಹೊಸ ತೇರಾಗಿತ್ತು, ತೇರಿನ ದಿನ ಕೇಳಿದ್ವಿ.
ಹೌದಾ?
ಅವತ್ತಿಲಿಂತ ಆ ವರ್ಷಲಿಂತ ವರ್ಷದಟ್ಟಿಗೆ ಹುಟ್ಯಾನ ರೀ ಮಗ ರೀ.
ಹೌದು.
ಇನ್ನು ಇವಾಗ ಎಷ್ಟು ಆರನೇ ಕ್ಲಾಸು ಐದನೇ ಕ್ಲಾಸ್ ಓದ್ತಾನೆ ನೋಡಿರಿ.
ಈಗ ಎಷ್ಟು ವರ್ಷದಿಂದ? ಹೌದಾ? ಅಂದ್ರೆ ನೀವು ಎಷ್ಟು ವರ್ಷ ಹಿಂದೆ ಕೇಳಿದ್ರಿ? ಯಾರಾದರೂ ಹೇಳಿದ್ರಾ ಈ ಥರ ಇಲ್ಲಿ ನಡೀತದೆ ಅಂತ?
ಯಾ ಇಲ್ಲ, ಯಾರೇ ಯಾರು ಹೇಳಿದ್ದರು ಹೇಳಿದ್ರು ನಮ್ಮ ಅಣ್ಣನೇ ಹೇಳಿದ.
ಯಾರಾದರೂ ಹೇಳಿದ್ರಾ? ನಿಮಗೆ ಏನು ಮನಸ್ಸು ಬಂದು ಕೇಳಿದ್ರ? ಹೌದಾ?
ಇಲ್ಲೇ ಇದ್ದಾನೆ ರೀ ಸಿದ್ದಣ್ಣ.
ಹೌದು, ಹ್ಞೂ, ಹೇಳಿ.
ಇವ್ರು ಹೇಳಿದ ಮ್ಯಾಕ ತಾತನವ್ರಿಗೆ ಹೇಳಿದ ಮ್ಯಾಕ ಬರ್ರಿ ಜಾತ್ರೆಗೆ ಬರ್ರಿ ಅವತ್ತು ನಾನು.
ಅವತ್ತಿನಿಂದ ಈ ಮಠಕ್ಕೆ ನಡ್ಕೊಂತ ಹಾಂ, ಈಗ ಒಳ್ಳೇದಾಗಿದೆ.
ಹಾಂ, ಒಳ್ಳೇದಾಗ್ಯದ.
ಮಗ ಏನು ಓದ್ತಾನೆ ಈಗ?
ಐದನೇ ಕ್ಲಾಸ್ ಓದ್ತಾನೆ ರೀ.
ಆರೋಗ್ಯವಾಗಿದ್ದಾನೆ?
ಹಾಂ, ಆರೋಗ್ಯ.
ಸರ್ ತಿಪ್ಪಣ್ಣ ಸರ್, ಶಿವಂಗಿ ಶಿವಂಗಿ ದೇವದುರ್ಗ ತಾಲೂಕು.
ಯಾವ ಊರು? ಶಿವಂಗಿ, ದೇವದುರ್ಗ ತಾಲೂಕು.
ಹ್ಞೂ ಹಾಂ ಸರ್, ನಾವು ಅಲ್ಲೇ ಊರಲ್ಲೇ ಇರೋದು ಸರ್.
ಹಾಂ ಹಾಂ. ಇಲ್ಲಿ ಎಲ್ಲಿರ್ತೀರಿ ನೀವು? ಅಲ್ಲೇ ಇರ್ತೀರ? ಇಲ್ಲಿ ಇವತ್ತೇನು ವಿಶೇಷಕ್ಕೆ ಬಂದಿರಿ?
ಇವತ್ತು ಅಂದ್ರೆ ಸರ್ ತಾತನವ್ರ ಸೇವಾ ಇದು ಉಚ್ಚಯ ಅದು, ಆಮೇಲೆ ಪಲ್ಲಕ್ಕಿ, ಆಮೇಲೆ ಗುರು ಇದು ತೇರು ಅದು ನಡೀತಾ ಇದೆ.
ಹಾಂ.
ಜಾತ್ರೆಗೆ ಖಂಡಿತ ಸತತವಾಗಿ ಬರ್ತಾಯಿತ್ತು ಸರ್.
ಪ್ರತಿ ವರ್ಷ ಬರ್ತೀರಾ ನೀವು?
ಪ್ರತಿ ವರ್ಷ ಒಂದು ಹತ್ತು ವರ್ಷ ಆಯ್ತು ಸರ್ ನಾವು ಬರೋಕ್ಕೆ.
ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ ಮೇಲ್ಪಟ್ಲಿಂದ ಬರ್ತಾಯಿದ್ದೀವಿ ಸರ್.
ಹಾಂ, ಬರೋದ್ರಿಂದ ನಿಮ್ಗೆ ಏನಾದರೂ
ಬರೋದ್ರಿಂದ ಅಂಬಕ್ಕೇನು ಸರ್, ಇಲ್ಲಿಗೆ ಬಂದದಕ್ಕೆ ನಮ್ಗೆ ಒಳ್ಳೇದಾಗಿದೆ ಭಾಳಷ್ಟು.
ಯಾವ ಥರ ಒಳ್ಳೆಯದು?
ಇದು ಕಷ್ಟ ಸುಖ ಎಲ್ಲ ದೂರ ಆಗಿದೆ. ಇವತ್ತಿನಲ್ಲೇ ಒಂದು ಕ ಇದ್ರ ಮೇಲೆ ನಿಂದಿರ್ಬೇಕಂದ್ರೆ ತಾತನವ್ರ ಆಶೀರ್ವಾದದಿಂದ, ಗುರುಗಳ ಆಶೀರ್ವಾದದಿಂದ ನಾವೆಲ್ಲ ಇಷ್ಟೆಲ್ಲ ಬೆಳೆದಿರೋದು, ಆಮೇಲೆ ಇಲ್ಲಿಗೆ ಬಂದಿರೋದು ಆಗಮಿಸಿ ಅದಕ್ಕಾಗಿ ಸತತವಾಗಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಪ್ರತಿ ವರ್ಷ.
ಹಾಂ, ಆಮೇಲೆ ನಮ್ಮೂರಲ್ಲಿ ಒಬ್ರಿಗೆ ಮಕ್ಕಳಾಗಿದ್ದಿಲ್ಲ ಸರ್. ಆದ್ರೆ ಮಕ್ಕಳಾದ್ರೂ ಫೇಲ್ ಆಗ್ತಾನೆ ಬರ್ತಾಯಿತ್ತು ಸರ್.
ಹ್ಞೂ.
ಓ ಡಾಕ್ಟ್ರಲ್ಲಿಗೆ ಹೋದ್ರನ ಏನೋ ಹೇಳ್ತಾಯಿದ್ರು, ಇಲ್ಲಪ್ಪ ನಿಮ್ಮ ಮಕ್ಕಳಾಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂತ ಹೇಳ್ತಾಯಿದ್ರು ಸರ್. ಇವತ್ತಿನ ಇಲ್ಲಿಗೆ ತಾತನವ್ರ ಗುರುಗಳು ಈ ಒಂದು ಐದಾರು ವರ್ಷದಿಂದ ದುಡ್ಕೊಂತ ಬಂದಾಗ ಸರ್ ಅವ್ರಿಗೂ ಮಕ್ಕಳಾಗಿದೆ ಸರ್. ಅವರು ಇವಾಗ ಎಷ್ಟಂದ್ರೆ ಒಂದು ಆರು ವರ್ಷದ ಮಗು ಇದೆ, ಹೆಣ್ಣು ಮಗು ಹುಟ್ಟಿದೆ, ಒಳ್ಳೇದಾಗಿದೆ ಸರ್ ಗುರುಗಳು. ಮತ್ತು ಗುರುಗಳಿಗೆ ಏನಾನ ಇದು ಅವರು ಇದು ಕಾಣಿಕೆ ಮಾಡ್ಬೇಕಂದ್ಗೇಸಿ ಗುರುಗಳ ಆಶೀರ್ವಾದದಿಂದ ಹೇಳಿಕೆಂದು ಅವ್ರು ಬೇಡ್ಕೊಂಡಾರ ಅಂದ್ಗೇಸಿ ಸರ್ ಅರ್ಧ ತೊಲೆ ಬಂಗಾರ ಹಾಕಿದ್ದಾರೆ ತಾತನವ್ರಿಗೆ.
ಹಾಂ, ಒಳ್ಳೇದಾದಾಗ ಅವ್ರು ಖಂಡಿತ ಬಂದೇ ಬರ್ತಿದ್ರು ಸರ್. ಇವತ್ತೇನೋ ಅವ್ರ ಮನೇಲಿ ಸ್ವಲ್ಪ ಇದಾಗಿತ್ತೆ, ಅದಕ್ಕೆ ಬಂದಿಲ್ಲ ಸರ್.
ರೀ, ನಮ್ಮ ಹೆಸರು ಮಮತಾ ಅಂತ. ನಮ್ಮದು ಇದೇ ಊರು. ನಮ್ಮ ನಮ್ಮದು ಅತ್ತೆ ಮಾಮನವ್ರದ್ದು ಇದೇ ಊರು ನಮ್ಗೆ ಕೊಟ್ಟಿರೋದು. ನಮಗೆ ಇದೇ ಥರ ಸಂತಾನ ಭಾಗ್ಯ ಇರಲಿಲ್ಲ. ಆಮೇಲೆ ನಮ್ಮ ಮನೆ ದೇವರು ಕೂಡ ಇವರೇ. ನಾವು ಮದುವೆಯಾಗಿ ಎರಡು ವರ್ಷಕ್ಕೆ ನನ್ನ ಮಗ ಹುಟ್ಟಿದ್ದಾರೆ. ಈಗ ಅವನು ಏಳು ವರ್ಷದವನಿದ್ದಾನೆ. ನಮಗೆ ಈ ಇತ್ತು ನಡ್ಕೊಂಡಲ್ಲಿಂದ ನಮ್ಮ ವಂಶ ದೇವರು, ವಂಶ ನಾವು ವಂಶ ಪರಂಪರೆಯಿಂದ ಬಂದಂಥ ದೇವರು. ಇವ್ರ ಜೊತೆ ಅಯ್ಯಣ್ಣ ತಾತಂದು ಅಲ್ಲಿ ಒಂದು ಮಸೀದಿ ಇದೆಯಲ್ಲ, ಆತಗ ಬ ಗದ್ದಿಗೆದೂ ನಮಗೆ ಒಳ್ಳೆ ಯಾವ ನಮ್ಮ ಅಜ್ಜಿ ಪ್ರತಿ ಬೆಳಗ್ಗೆ ಐದು ಗಂಟೆಗೆ ಹೋಗಿ ಒಂದು ದಿನ ದರ್ಶನ ಕೊಟ್ಟಿದ್ದೂ ಇತಿಹಾಸ ಇದೆ ನಮ್ಮ ಮನೆಯಲ್ಲಿ. ನಮ್ಮ ಅಜ್ಜಿಗೆ, ನಮ್ಮ ಅತ್ತೆನವ್ರ ಅತ್ತಿಗೆ, ಅಂದರೆ ನಮ್ಮ ಅಜ್ಜಿ ಆಗ್ತಾರೆ. ಅವರು ನಡ್ಕೊಂಡ್ರೆ ನಮ್ಗೆ ಎಲ್ಲ ರೀತಿ ಒಳ್ಳೆಯದಾಗಿದೆ. ನಮ್ದು ಇವತ್ತಿನ ದಿನ ಚೆನ್ನಾಗಿದ್ದೀವಿ ಅಂದರೆ ಎಲ್ಲ ತಾತನ ಆಶೀರ್ವಾದದಿಂದಿದೆ.
ನೀವು ಎಲ್ಲಿ ಇರೋದು ಈಗ?
ನಾವು ಈಗ ನಮ್ಮದು ರಾಯಚೂರಲ್ಲಿ ಇರ್ತೀವಿ. ನಾವು ಪ್ರತಿ ವರ್ಷ ಇದೇ ಊರಲ್ಲೇ ಇದ್ದೀವಿ.
ಪ್ರತಿ ವರ್ಷ ಬರ್ತೀರಾ ಇಲ್ಲಿ?
ಇದೇ ಊರಲ್ಲಿ ಹೊಲ ಇದೆ, ಜಾತ್ರೆಗೆ ಬರ್ತೀವಿ ಇದೇ ಊರಲ್ಲಿ.
ಜಾತ್ರೆಗೆ ಬರ್ತೀರಾ?
ಇವತ್ತು ನಮ್ಮ ಮಗಗೆ ಜ್ಯೋತಿಯನ್ನು ಒರೆಸೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಪ್ರತಿ ಒಂದು ಐದು ವರ್ಷ ಅಭಿಷೇಕ ಮಾಡಿಸ್ಕೊಂಡು ಮಾಡಿಸಿದ್ದೀವಿ ಅಪ್ಪವ್ರಿಗೆ. ಮತ್ತು ಈಗ ಇವತ್ತು ಎರಡನೇ ವರ್ಷದ ಜ್ಯೋತಿಯನ್ನು ಒರೆಸಿದ್ದೀವಿ ಅಪ್ಪವ್ರಿಗೆ. ಅವ್ರು ನಡ್ಕೊಳ್ಳಿಂದ ನಮ್ಮದು ಒಳ್ಳೆಯ ಜೀವನ ನಡೆದಿದೆ ಇವತ್ತು. ವೈವಾಹಿಕ ಜೀವನದಾಗಿರ್ಬೋದು, ಸಂಸಾರದಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಪ್ರತಿಯೊಂದು ಇದು ನಮ್ಮ ಊರಷ್ಟೇ ಅಲ್ಲ, ಸುತ್ತ ಒಂದು ಮೂವತ್ತು ನಲ್ವತ್ತು ಹಳ್ಳಿ. ಆಮೇಲೆ ಇತ್ತೀಚೆಗೆ ಅಂದರೆ ಬೆಂಗಳೂರು, ಮೈಸೂರು, ಮಂಡ್ಯ ಎಲ್ಲ ಕಡೆ ನಮ್ಮ ಊರಿನ ಹೀರಾ ಗ್ರಾಮದ ಸಿದ್ದರಾಮೇಶ್ವರ ಅಂದರೆ ನಾವು ಪ್ರತಿಯೊಂದು ಮ್ಯಾಪಲ್ಲಿ ನೋಡ್ಬೋದು ಈಗ. ಯಾಕಂದ್ರೆ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಮಾಡುವಂಥದ್ದು ಎಲ್ಲರೂ ಸೇರಿ ಸಾಮೂಹಿಕ. ಇಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಇರಲ್ಲ. ನೀವು ನೋಡಿರ್ಬೋದು, ಇಲ್ಲೇ ದೇವಸ್ಥಾನದಲ್ಲಿ ಊಟ ಮಾಡುವಾಗ ಕೆಲವೊಂದು ಕಡೆ ಪಂಕ್ತಿಗಳು ಚೇಂಜ್ ಇರ್ತವೆ. ಸ್ವಾಮಿಯರಿಗೆ ಬೇರೆ, ಬಂದವ್ರಿಗೆ ಬೇರೆ, ಆಮೇಲೆ ಬರುವಂಥ ಕಾರ್ಯಕ್ರಮ ಕೊಡೋರಿಗೆ ಬೇರೆ, ಆಮೇಲೆ ಬೇರೆ ಕಡೆಲಿಂದ ಬಂದವರಿಗೆ ರೂಮಿನ ವ್ಯವಸ್ಥೆ ಇದೆ, ಮಲಗಲಿಕ್ಕೆ ವ್ಯವಸ್ಥೆ ಇದೆ, ಸ್ನಾನದ ವ್ಯವಸ್ಥೆ ಇದೆ. ಪ್ರತಿಯೊಂದನ್ನು ಅಪ್ಪರು ಮಾಡ್ಕೊತ ಬರ್ತಾ ಇದ್ದಾರೆ. ಇದು ವಂಶ ಪರಂಪರೆಯಿಂದ ಬರೋಂಥದ್ದು, ಬರೀ ಒಂದೇ ವಂಶದ್ದಲ್ಲ, ವಂಶ ಪರಂಪರೆಯಿಂದ ಬಂದದ. ಇದು ನಮ್ಮ ಊರಿಂದ ಅಂದ್ರೆ ನಾವು ಹೇಳಕ್ಕೆ ಹೆಮ್ಮೆ ಪಡ್ತೀವಿ. ಯಾಕಂದ್ರೆ ನಾವೊಂದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ನಾವು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತೀವಿ. ನಮ್ಮೂರ ಬಗ್ಗೆ ನಾವು ಹೇಳ್ಬೇಕಂದ್ರೆ ನಮ್ಗೆ ಗೌರವ ಅದ, ಅದ್ರ ಬಗ್ಗೆ ನಮ್ಗೇನಿದಿಲ್ಲ. ನಮ್ಮೂರದು ಪ್ರತಿಯೊಂದು ಹಳ್ಳಿಗಳಲ್ಲಿ ಮುಟ್ತಾ ಇದೆ. ಈ ಸುತ್ತಮುತ್ತ ನೀವು ನಲವತ್ತು ಹಳ್ಳಿಯಲ್ಲಿ ಹೋಗ್ಬೋದು. ಪ್ರತಿಯೊಂದು ಊರುಗಳಲ್ಲಿ ಸಿದ್ದರಾಮೇಶ್ವರ ಹೀರಾ ಗ್ರಾಮ ಎಲ್ಲೇ ಅಂದ್ರೆ ಪ್ರತಿಯೊಬ್ಬರು ಹೇಳ್ತಾರೆ. ಆಮೇಲೆ ಪ್ರತಿ ಗುರುವಾರ ಮತ್ತು ಸಂಡೇ ನಮಗೆ ಏನಾದರೂ ಕಷ್ಟ ಇದ್ರೆ ಅಪ್ಪೋರು ಯಾವುದೇ ರೀತಿ ಬೇರೆ ದೇವಸ್ಥಾನಗಳ ಮೈ ಮೇಲೆ ದೇವರು ಬರಲ್ಲ. ನಾವೇನು ಅನ್ಕೊಂತೀವಿ, ನಾವು ಏನು ನುಡಿತೀವಿ ಅಲ್ಲೇ ಇದು ಆಗುತ್ತೆ. ನಾವು ನಡ್ಕೊಂಡ್ರೆ ಪಡ್ಕೊತೀವಿ. ಪ್ರತಿಯೊಂದು ನಾವು ಇಲ್ಲಿ ಎಷ್ಟೋ ಪವಾಡಗಳಾಗಿವೆ, ಎಷ್ಟೋ ಜನಕ್ಕೆ ಸಂತಾನ ಭಾಗ್ಯ ಸಿಕ್ಕಿದೆ, ಅವ್ರ ಕೌಟುಂಬಿಕ ಕಲಹ ಇದ್ದವರಿಗೆ ಸರಿ ಹೋಗಿದೆ, ಎಷ್ಟೋ ಸಂಸಾರಗಳನ್ನು ಸರಿ ಮಾಡಿದ್ದಾರೆ ಅಪ್ಪರು. ನಮ್ಮ ಮನೇಲಿ ನಮ್ಮ ಕುಟುಂಬದಲ್ಲೇ ಎರಡು ನಮ್ಮ ಭಾವಗ ಮದುವೆ ಮಾಡುವಾಗ ಬೇಡ ಅಂದ್ರೂ ನಾವು ಮಾಡಿದ್ವಿ. ಆದರೆ ಅದು ವ ಅದು ವಿಚ್ಛೇದನ ಆಯಿತು. ಮತ್ತು ಇನ್ನೊಂದು ಮದುವೆ ಮಾಡಿದಾಗ ಅತ್ತಿಗೆ ಒಂದು ಪಾಪ ಹುಟ್ಟಿದೆ. ಯಾಕಂದ್ರೆ ಅದು ಸತ್ಯುಳ್ಳ ಇದೆ. ಪ್ರತಿಯೊಂದು ನಮ್ಮ ಒಂದು ಊರಲ್ಲಿ ಈ ಥರ ಇದೆ ಅಂದ್ರೆ ನಮಗೆಲ್ಲ ಖುಷಿ ಆಗ್ತಾ ಇದೆ. ಇದು ಪ್ರತಿಯೊಂದು ಈ ಜಿಲ್ಲೆ ಜಿಲ್ಲೆಗಳಲ್ಲಿ ಇವತ್ತು ವಿಜೃಂಭಣೆಯಿಂದ ಸಿದ್ದರಾಮೇಶ್ವರ ಮಠವನ್ನು ಮಾಡ್ತೀವಿ. ಆಮೇಲೆ ದಸರಾ ಟೈಮಲ್ಲಿ ನವರಾತ್ರಿ ಉತ್ಸವವನ್ನು ನಮ್ಮ ಭಾಳ ವಿಜೃಂಭಣೆಯಿಂದ ಇಲ್ಲಿ ಮಾಡಲಾಗ್ತದೆ. ಒಂಬತ್ತು ದಿನ ನವ ದುರ್ಗೆಗಳನ್ನ ನಾವು ಇಲ್ಲಿ ಕಾಣ್ಬೋದು. ನೀವು ಇಲ್ಲಿ ಇವತ್ತು ಏನು ತೋರಿಸ್ತಾ ಇದ್ದೀರಲ್ಲ, ನವದುರ್ಗೆ ನೋಡ್ಬೇಕಂದ್ರೆ ಅವತ್ತು ಎರಡು ಕಣ್ಣು ಸಾಲದು. ಆಮೇಲೆ ಒಂದು ಅಂಬಾರಿ ವ್ಯವಸ್ಥೆನೂ ಈ ಎರಡು ವರ್ಷಲಿಂದ ಮಾಡ್ತಾ ಇದ್ದೀವಿ ನಮ್ಮೂರಲ್ಲಿ. ಯಾಕಂದರೆ ನಾವು ಹೋಗಿ ಮೈಸೂರಿಗೆ ಹೋಗಿ ಅಂಬಾರಿ ನೋಡಿಕೊಂಡು ಚಾಮುಂಡೇಶ್ವರಿ ದರ್ಶನ ಮಾಡೋಕ್ಕಿಂತ ನಮ್ಮೂರಲ್ಲೇ ಚಾಮುಂಡೇಶ್ವರಿ ದರ್ಶನ ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರನ್ನು ಭಾಗವಹಿಸಿ ಪ್ರತಿಯೊಂದು ಹಳ್ಳಿಯಿಂದ ಎಲ್ಲರೂ ಬಂದು ನಮ್ಮ ಒಂದು ಗ್ರಾಮದಲ್ಲಿ ತಮ್ಮ ತಮಗೆ ತಕ್ಕಷ್ಟು ಸೇವೆನ ಮಾಡಿ ಭಕ್ತರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ಹೆಸರು ಮಮತಾ ಅಂತ, ಇದೇ ಊರು ರಾಯಚೂರು.
ಹೆಸ್ರು ಪಾರ್ವತಿ.
ಎಲ್ಲಿಯವರು, ಯಾವ ಊರು, ಯಾವ ತಾಲೂಕು?
ವಂದ್ಲಿ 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 ಇದು ದೇವದುರ್ಗ ತಾಲೂಕು. ಹ್ಞೂ ವೇ ನನಗೆ ಎರಡು ಫಸ್ಟಿಗೆ ಅಬಾರ್ಷನ್ ಆದವು, ಎರಡು ಕಾಲದು ಮಕ್ಕಳು ದಕ್ಕಲೇ ಇಲ್ಲ.
ಏನು ವಿಶೇಷ ಇಲ್ಲಿ ಬಂದಿರೋದು?
ಇಲ್ಲಿಗೆ ಬಂದಮೇಲೆ ಸಿದ್ಧ ಒಂದು ಮಗು ಆಗೈತೆ. ಅದನ್ನ ಸ್ವಾಮಿ ಆಯ್ತು, ಸಿದ್ದರಾಮೇಶ್ವರನ ಹೆಸ್ರನ್ನೇ ಇಟ್ಟಿವಿ.
ಯಾರು ಹೇಳಿದ್ರು ಇಲ್ಲಿ ಬರಬೇಕು?
ತಾತನೇ ಹೇಳಿದ್ದು ನಮಗೆ.
ಹೌದು.
ಹ್ಞೂ ಎಲ್ಲ ಏಳು ವರ್ಷದ ಮಗು.
ಈಗೆಲ್ಲ ಎಷ್ಟು ವರ್ಷ ಮಗುಗೆ? ಅಂದರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ಎಂಟು ಒಂಬತ್ತು ವರ್ಷ ಆಯ್ತು ನಾವು ಬರೋಕೆ.
ಹೌದು, ಈಗೆಲ್ಲ ಚೆನ್ನಾಗಿದೆ.
ಒಂಬತ್ತು ವರ್ಷ. ಎಲ್ಲ ಚೆನ್ನಾಗೈತೆ.
ಪ್ರತಿ ವರ್ಷ ಬಂದು ಸೇವೆ ಮಾಡ್ತಾರೆ.
ಇಲ್ಲಿಗೆ ಪ್ರತಿ ಹಾಂ ಒಂದು ಸ್ವಲ್ಪ ಆರಾಮಿಲ್ಲ ಅಂದ್ರೆ ಒಂದು ಸ್ವಲ್ಪ ಆಧಾರ ಹಾಕ್ಯಂಡು ಕುಡಿದ್ರೆ ನಮಗೆಲ್ಲ ಆರಾಮಾಗಿ ಬಿಡ್ತೈತೆ.
ಇಲ್ಲಿ ಬರೋದ್ರಿಂದ ನೀವೆಲ್ಲ ಚೆನ್ನಾಗಿದೆ.
ಇಲ್ಲಿಗೆ ಬರೋದ್ರಿಂದ ಪ್ರತಿ ಒಂದು ಹೆಜ್ಜೆ ಇಡಬೇಕಾದ್ರೆ ತಾತನ ಕೇಳೇ ಇಡ್ತೀವಿ ನಾವು.
ದೇವ ಸರ್, ರಾಜಲ್ಮಂಡ ದೇವ, ಕೋರಿ ದೇವ.
ರಾಜನ ಹಾಂ, ಇಲ್ಲಿ ಹೇಗೆ ಇಲ್ಲಿ ಬರೋಕ್ಕೆ ಏನು ಕಾರಣ?
ಹಾಂ, ಇಲ್ಲಿ ಮಗನ ಸಲುವಾಗಿ ಬೇಡ್ಕೊಂಡು ಸರ್.
ಎಷ್ಟು ವರ್ಷದಿಂದ?
ಈ ಈ ಒಂದು ವರ್ಷದಿಂದ ಬಂದೆ.
ಹ್ಞೂ.
ಮಗನ ಸಿದ್ದರಾಮ ಮೂವರು ಹೆಣ್ಮಕ್ಳಿಂದ ಕೇಳಿದೆ ಅಪ್ಪನ, ಗುಣಮಗ ಬೇಕಾದ್ರೆ ಸ ಅಪ್ಪ ಅಂದೆ. ಬರ್ತಾನಪ್ಪ ಅಂದ. ಒಂದು ವರ್ಷ ನಾನು ತಿರುಗಿದೆ ಇಲ್ಲಿ. ಹನ್ನೊಂದು ಅಮಾವಾಸ್ಯೆ ಇದ್ದೆ. ಹನ್ನೊಂದು ಅಮಾವಾಸ್ಯೆ ಅದ್ರೊಳಗೆ ಗುಣಮಗ ಹುಟ್ಟಿದ ಮೂವರು ಹೆಣ್ಮಕ್ಳಿಂದ. ಆರಾಮಿವಿ ಸರ್ ಇಲ್ಲಿ ಬಂದಲ್ಲಿ.
ಮೂವರು ಹೆಣ್ಣು ಮಕ್ಕಳಿಂದ ಒಂದು ಗಂಡು
ಕೊಂಡು ಹುಡುಗ ಸಿದ್ದರಾಮಯ್ಯ ಅಂತ ಇಟ್ಟೀನಿ.
ತಾತ ಬಂದು ಹೇಳಿದ ಮೇಲೆ, ಆಶೀರ್ವಾದ ಆದಮೇಲೆ ನಿಮಗೆ ಗಂಡು ಮಗ ಈಗೆಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಗಂಡು ಮಗ ಬಂದಾನ. ಎಲ್ಲ ಆರಾಮಿವಿ.
ಅಂದರೆ ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ
ಇಲ್ಲಿ ನಾವು ಬರೋಕೆ ಈ ಒಂದೂವರೆ ವರ್ಷ ಆಯ್ತು. ಹ್ಞೂ ಶಿವರಾತ್ರಿ ಶಿವರಾತ್ರಿ ಒಂದು ವರ್ಷ ಮೇಲೆ ಆಯ್ತು.
ಈಗೆಲ್ಲ ಚೆನ್ನಾಗಿದೆ.
ಹ್ಞೂ ಎರಡು ವರ್ಷ ಆಯ್ತು ಸರ್. ಮಗು ಹತ್ತು ತಿಂಗ್ಳದೈತಿ. ಸಿದ್ದರಾಮೇಶ ಅಂತ ಇಟ್ಟು.
ಹೆಸರನ್ನು ತಾತ.
ಹ್ಞೂ ಸಿದ್ದರಾಮೇಶ ಅಂತ ಇಡು ಅಂತೇಳಿ ಸಿದ್ದರಾಮೇಶ ಅಂತ ಇಟ್ಟು. ಚೆನ್ನಾಗಿ ಇಲ್ಲಿ ಬಂದಲ್ಲಿ ಜಾಗ ಚಲೋ ಐತೆ ಚೆನ್ನಾಗಿ. ಅಪ್ಪ ಹೆಂಗೆ ಹೇಳ್ತಾನೆ ಹಂಗೆ.